ಪಾಯಿಂಟ್ ಗಮನಿಸಿ, ನೀವ್ಯಾರು ಗಮನಿಸಿಲ್ಲ. ಅವ್ನು ಎಂಥ ಶರ್ದ ದಡ್ಡ ನನ್ನ ಮಗ ಅಂತಂದ್ರೆ, ಅವನು ನಮ್ಮ ಶಾಸಕರು ಸ್ವಿಸ್ ಬ್ಯಾಂಕ್ನ ಯಲಹಂಕಲ್ಲಿ ಇಟ್ಟಿದ್ದಾನೆ ಅಂತ. ಯಾವ್ದ್ರ ಬಗ್ಗೆ ಹೇಳ್ರಿ ಅವ್ನು ಹೇಳಿದ್ದು? ಸಿಂಗನಾಯಕನಹಳ್ಳಿ ಬ್ಯಾಂಕ್ ಬಗ್ಗೆ.
ರೈತರ ಸೇವಾ ಸಹಕಾರ ಬ್ಯಾಂಕ್.
ನನ್ನ ರೈತರ ಸೇವಾ ಸಹಕಾರ ಬ್ಯಾಂಕ್ ಬಗ್ಗೆ ಆ ನನ್ನ ಮಗನಿಗೆ ಏನು ಗೊತ್ತು ರೀ ಅವನು?
ಸರ್, ಕ್ಯಾಮ್ರಾ ನೋಡ್ಕೊಂಡು ಹೇಳಿ.
ಇಡೀ ಇಡೀ ಇಂಡಿಯಾದಲ್ಲೇ ಪಾರದರ್ಶಕ ಆಡಳಿತ, ಸ್ವಚ್ಛ ಕೆಲಸ, ಅತಿ ಹೆಚ್ಚು ಸಹಾಯ ಮಾಡಿದಂಥ ಒಂದು ಕೆಲಸಕ್ಕೆ ಅಂತಾರಾಷ್ಟ್ರೀಯ ಪ್ರಶಸ್ತಿ ಬಂದಿರೋ ಆ ಬ್ಯಾಂಕ್ ಬಗ್ಗೆ ಅವ್ನು ಮಾತಾಡ್ತಾನಲ್ಲ, ಇನ್ನೆಷ್ಟು ಮುಟ್ಟಾಳ ನನ್ನ ಮಗನಿರ್ಬೇಕು.
ಒಂದು ನಿಮಿಷ, ಅವ್ರು ಮುಗಿಸ್ಲಿ. ಕ್ಯಾಮ್ರಾ ನೋಡ್ಕೊಂಡು ಹೇಳಿ ಸರ್.
ಅವ್ನಿಗೇನು ಗೊತ್ತು ಮಿಸ್ಟರ್ ಜಗದೀಶಿಗೆ? ಅದರಿಂದ ನೂರಾರು ಕುಟುಂಬ, ರೈತ ಕುಟುಂಬಗಳು ಉದ್ಧಾರ ಆಗಿದ್ದಾರೆ, ನೂರಾರು ಬಡ ರೈತರು ಉದ್ಧಾರ ಆಗಿದ್ದಾರೆ, ಸಾಕಷ್ಟು ಸ್ತ್ರೀಶಕ್ತಿ ಸಂಘಗಳು ಉದ್ಧಾರ ಆಗಿದ್ದಾರೆ. ಇಡೀ ಇಡೀ ನಮ್ಮ ಕ್ಷೇತ್ರ ಸುತ್ತಮುತ್ತ ಅದೊಂದು ಮಾರ್ಗದರ್ಶನ ಅಂತ ಹೇಳ್ತಾರಲ್ಲ, ಆ ಥರ ಆಗಿದೆ.
ಸರ್, ಕ್ಯಾಮ್ರಾ ನೋಡ್ಕೊಂಡು ಹೇಳಿ ಸರ್.
ಅಂಥದ್ರ ಬಗ್ಗೆ ಮಾತಾಡ್ತಾನಲ್ಲ, ಮತ್ತೆ ಅವನಿಗೆ ತಲೆ ಕೆಟ್ಟಿದೆಯಾ ಅವನಿಗೆ ಅಂತ? ನಾನು ಆಗಲೇ ಹೇಳಿದ್ದೀನಿ, ಅವ್ನು ಕೇವಲ ದೊಡ್ಡ ಮನುಷ್ಯನ ಬಗ್ಗೆ ಮಾತಾಡೋದು, ರೋಲ್ ಕಾಲ್ ಮಾಡೋದು, ಹೆಂಡತಿ ಮಕ್ಕಳು ಸಾಕೋದು. ಅವ್ನು ಹೆಂಡತಿ ಮಕ್ಕಳು ಸಾಕೋದು ಭಿಕ್ಷೆ ಬೇಡಲಿ ನನ್ನ ಮಗ. ಇಂಥದ್ದೆಲ್ಲ ನೀಚ ಕೆಲಸಕ್ಕೆ ಯಾಕೆ ಬರ್ಬೇಕು ಅವನು? ನಿಜ ಅಲ್ವಾ ಅದು?
ಸರ್, ಈ ಒಂದು ಸಹಕಾರ ಬ್ಯಾಂಕ್ಗೆ ಅತಿ ಹೆಚ್ಚು ರಾಜ್ಯದಲ್ಲೇ ಹೆಚ್ಚು ಬ್ರಾಂಚ್ಗಳಿದ್ರೆ ಅದು ಸಿಂಗನಾಯಕನಹಳ್ಳಿ ಬ್ಯಾಂಕ್ಗೆ.
ಸಿಂಗನಾಯಕನಹಳ್ಳಿ ಬ್ರಾಂಚ್ ಅದು, ಅದು ಹೆಮ್ಮೆ ನಮಗೆ. ಅದು ಹೇಳಿಲ್ವಾ, ಹಲವಾರು ಪ್ರಶಸ್ತಿಗಳು ಬಂದಿದೆ, ಅದ್ರ ಬಗ್ಗೆ ಮಾತಾಡ್ತಾನಲ್ಲ, ಇದು ಇನ್ನು ಏನ್ರಲ್ಲಿ ಹೊಡಿಬೇಕು ನೀವು ಹೇಳ್ರಿ?
ಇನ್ನೊಂದು ಸರ್, ಮುಗಿಸ್ಲಿ ಅವ್ರು.
ಮಾತಾಡೋ ಮುಂಚೆ ಸ್ವಲ್ಪ ಜ್ಞಾನ ಬೇಡ ಅವನಿಗೆ. ನಾನು ಏನು ಮಾತಾಡ್ತೀನಿ ಜ್ಞಾನ ಬೇಡ ಅವ್ನಿಗೆ. ದಯವಿಟ್ಟು ನಾನು ಬಾರ್ ಕೌನ್ಸಿಲ್ಗೆ ಹೇಳ್ತೀನಿ, ದಯವಿಟ್ಟು ಅವ್ನ ಲಾಯರ್ಶಿಪ್ ಕ್ಯಾನ್ಸಲ್ ಮಾಡಬೇಕು, ಡಿಬಾರ್ ಮಾಡಬೇಕು, ಡಿಸ್ಮಿಸ್ ಮಾಡಬೇಕು ಅವನ್ನ.
ಈಗ ಡೆಲ್ಲಿಲೆಲ್ಲ ಇದೆಯಂತೆ.
ಇಡೀ ಲಾಯರ್ ಕುಲಕ್ಕೆ ಅವಮಾನ ಅವನು.
ಓಕೆ ಸರ್, ನಿಮ್ಮ ಹೆಸರು?
ಕರೆಕ್ಟ್ ಅಲ್ವಾ ಅದು? ಈಶ್ವರ್, ಪ್ರಧಾನ ಕಾರ್ಯದರ್ಶಿ, ಯಲಹಂಕ ನಗರ ಮಂಡಲ.
ಆಯ್ತು ಸರ್, ಹೇಳಿ ಸರ್.
ಅರೆ, ಬೈಟ್ ಹಾಕೊಂಡೋಗಿದಾರಲ್ಲೇ.
ಮಾಡುತ್ತಿರುವ ಜಗ್ಗನಿಗೆ.